ಉಪಸ್ಥಿತರಿರುವಂತಹ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವ ಶ್ರೀ ಜೇಮ್ಸ್ ಕುಟಿನೋ, ಅದೇ ರೀತಿ ನಮ್ಮ ಕೆನರಾ ಪ್ರೌಢಶಾಲೆಯ ಸಂಚಾಲಕರಾಗಿರುವ ಮೇಡಮ್ ಅಶ್ವಿನಿ ಕಾಮತ್, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಹಿರಿಯ ಚಿತ್ರಕಲಾ ಶಿಕ್ಷಕರಾಗಿರುವ ಚಿತ್ರಕಲಾ ಶಿಕ್ಷಕರಾಗಿದ್ದು ಕೆನರಾ ಉರ್ ಪ್ರೌಢಶಾಲೆ ಉರ್ವ ಇಲ್ಲಿಂದ ನಿವೃತ್ತಿಯಾಗಿರುವಂತಹ ನಿವೃತ್ತರಾದಂತಹ ಶ್ರೀ ಮೋಹನ್ ಕುಮಾರ್ ಪೆರ್ಮುದೆ ಹಾಗೂ ಚಿತ್ರಕಲಾ ಕೆನರಾ ಹೈಸ್ಕೂಲ್ ಡೊಂಗರ್ಕೇರಿ ಇಲ್ಲಿನ ಚಿತ್ರಕಲಾ ಶಿಕ್ಷಕಿ ಶ್ರೀಮತಿ ರಾಜೇಶ್ವರಿ ಕುಡುಪು, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಈ ಪುಸ್ತಕ ಬಿಡುಗಡೆಗೆ ಎಲ್ಲ ರೀತಿಯಿಂದಲೂ ಸಹಕರಿಸಿದಂತಹ ಶ್ರೀಮತಿ ರಾಜೇಶ್ವರಿಯವರ ಸಹೋದರ ಶ್ರೀ ಅರವಿಂದ ಕೇದಿಗೆ ಹಾಗೂ ಉಪಸ್ಥಿತ ವಸಂತ ಕೇದಿಗೆ ಹಾಗೂ ಉಪಸ್ಥಿತರಿರುವ ಎಲ್ಲ ಪತ್ರಕರ್ತ ಬಂಧುಗಳನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಪುಸ್ತಕ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಲಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆಯುವಂತಾಗಲಿ ಎಂದು ಹಾರೈಸುತ್ತೇನೆ. ಚಿತ್ರಕಲಾ ಶಿಕ್ಷಕಿಯಾಗಿ ವಿದ್ಯಾರ್ಥಿಗಳಿಗೆ ಚಿತ್ರಕಲೆಯಲ್ಲಿ ಮಾರ್ಗದರ್ಶನ ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ fabric painting, doll making, glass painting, rangoli ಹೀಗೆ ಹತ್ತು ಹಲವಾರು ವಿಷಯಗಳಲ್ಲಿ ತರಬೇತಿ ನೀಡಿ ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಿರುತ್ತಾರೆ. ಉತ್ತಮ ಶಿಕ್ಷಕಿಯಾಗಿ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡೆದಿರುವಂತಹ ಹೆಗ್ಗಳಿಕೆ ಇವರದು. ಹಲವಾರು ಕಡೆಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕೂಡ ಇವರು ತಮ್ಮ ಜ್ಞಾನ ಹಾಗೂ ಕೌಶಲ್ಯವನ್ನು ಇತರರೊಂದಿಗೆ ಹಂಚಿಕೊಂಡಿರುತ್ತಾರೆ. ಇವರ ಈ ಒಂದು ಕಲಾಕ್ಷೇತ್ರಕ್ಕೆ ಇನ್ನಷ್ಟು ಕೊಡುಗೆಯನ್ನು ಇವರು ನೀಡುವಂತಾಗಲಿ, ಇವರಿಂದ ಹಲವಾರು ಕೃತಿಗಳು ರಚಿಸಲ್ಪಡಲಿ ಎಂಬ ಹಾರೈಕೆಯೊಂದಿಗೆ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಸುಯೋಗ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ನನ್ನ ಮಂಗಳೂರು ಉತ್ತರ ವಲಯದ ಒಬ್ಬರು ಪ್ರಮುಖ ಕಲಾ ಶಿಕ್ಷಕಿಯಾಗಿರುವಂಥ ಶ್ರೀಮತಿ ರಾಜೇಶ್ವರಿ ಕುಡುಪು ಇವರು ಅವರ ಶಾಲೆಯಲ್ಲಿ ಅತ್ಯುತ್ತಮ ಸಾಧನೆಗಳನ್ನು ಮಾಡ್ತಾ ಇದ್ದಾರೆ. ಈ ಕೆನರಾ ಶೈಕ್ಷಣಿಕ ಸಂಸ್ಥೆಗಳಂತ ಹೇಳಿದ್ರೆ ನನ್ಗೇನೋ ಪ್ರಾರಂಭದಿಂದ ಒಂದು ರೀತಿಯ ಹೆಮ್ಮೆ ಮತ್ತು ಅಭಿಮಾನ. ಯಾಕಂತ ಹೇಳಿದ್ರೆ ಅತ್ಯುತ್ತಮ ಶ್ರೇಷ್ಠ ಗುಣಮಟ್ಟದ ಶೈಕ್ಷಣಿಕ ಚಟುವಟಿಕೆಗಳು ಮತ್ತೆ ಹಲವಾರು ಇತರ ಚಟುವಟಿಕೆಗಳನ್ನು ಆ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅವರು ಹಮ್ಮಿಕೊಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮೊನ್ನೆ ಈ ಒಂದು ಕೃತಿ ಬಿಡುಗಡೆಗೆ ಬರ್ಬೇಕಂತ ಅವ್ರನ್ನ ಕೇಳಿಕೊಂಡಾಗ ಇವತ್ತು ಸಂತೋಷದಿಂದ ಬಂದು ಅವರ ಕೃತಿಯನ್ನು ಇಲ್ಲಿ ನಾವು ಬಿಡುಗಡೆ ಮಾಡಿದ್ದೇವೆ. ಜೊತೆಗೆ ಈ ಸಂದರ್ಭದಲ್ಲಿ ಅವರ ಹತ್ರ ನಾನು ಕೆಲವು ಚರ್ಚೆಗಳನ್ನು ಮಾಡಿದೆ. ಯಾಕಂತ ಹೇಳಿದ್ರೆ ಈ ಎಲ್ಲ ಅವರದ್ದು ಶ್ರೇಷ್ಠ ಕೆಲಸಗಳು ಅಷ್ಟರವರೆಗೆ ನನಗೆ ಗೊತ್ತಿರಲಿಲ್ಲ. ಅವರ ಹತ್ರ ಸುಮಾರು ಒಂದು ಅರ್ಧ ಗಂಟೆ ಚರ್ಚೆ ಮಾಡುವಾಗ ಅವರವರ ಶೈಕ್ಷಣಿಕ ಸಂಸ್ಥೆಯಲ್ಲಿ ಮಾಡ್ತಾ ಇರುವಂತಹ ವಿವಿಧ ಚಟುವಟಿಕೆಗಳ ಸ್ಥೂಲ ಪರಿಚಯವನ್ನು ನನಗೆ ನೀಡಿದರು. ಇದರ ಜೊತೆಗೆ ನಾನು ಮುಂದೆ ಅವರಿಗೆ ಇನ್ನೂ ಸಹ ನಾವು ಯಾವ ರೀತಿಯಲ್ಲಿ ಮುಂದುವರಿಯಬಹುದು ಎನ್ನುವಂತ ಒಂದು ವಿಚಾರವನ್ನು ಅವರ ಹತ್ರ ಚರ್ಚೆ ಮಾಡಿದಾಗ ಮುಂದೆ ಅವರು ಹೇಳಿದರು, ಈ ಮುಂದೆ ನಮ್ಮ ಮಂಗಳೂರು ಉತ್ತರ ವಲಯದಲ್ಲಿ ಯಾವುದೆಲ್ಲ ಶಾಲೆಗಳಲ್ಲಿ ಚಿತ್ರಕಲಾ ಶಿಕ್ಷಕರಿದ್ದಾರೆ, ಆ ಎಲ್ಲ ಶಾಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಆ ಡ್ರಾಯಿಂಗ್ ಡ್ರಾಯಿಂಗ್ ಗ್ರೇಡ್ ಪರೀಕ್ಷೆ ಅಂತ ಆಗ್ತದೆ, ಅದಕ್ಕೆ ಹಾಜರಾಗುವುದಕ್ಕೆ ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ಮತ್ತೆ ಅವರ ಸಹಕಾರದಿಂದ ಒಂದು ವಿಶೇಷ ಕ್ರಮವನ್ನು ಈ ವರ್ಷದ ನಮ್ಮ ಮುಖ್ಯ ಶಿಕ್ಷಕರ ಸಭೆಯಲ್ಲಿ ಮುಖ್ಯ ಶಿಕ್ಷಕರಿಗೆ ಸೂಚನೆ ಕೊಡುವುದರ ಮೂಲಕ ಅದಕ್ಕೊಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಎನ್ನುವಂತ ಒಂದು ನಿರ್ಧಾರಕ್ಕೆ ನಾವು ಬಂದಿದ್ದೇವೆ.